ವಿಜಯಪುರ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟವನ್ನು ಖಂಡಿಸಿ ದಲಿತ ವಿದ್ಯಾರ್ಥಿ ಪರಿಷತ್ನಿಂದ ಬೃಹತ್ ಜನಾಂದೋಲನ ಹೋರಾಟ. ವಿಜಯಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ಸಹಕಾರಿ ಸಹಭಾಗಿತ್ವದಲ್ಲೇ ನಡೆಯಬೇಕು. ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡುವುದನ್ನು ವಿರೋಧಿಸಿ ಇಂದು ಸಾವಿರಾರು ವಿದ್ಯಾರ್ಥಿ ಯುವಜನರ ಜೊತೆ ಬೃಹತ್ ಜನಾಂದೋಲನ ರ್ಯಾಲಿಯನ್ನು ಶಿವಾಜಿ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಮೆರವಣಿಗೆಯ ಮೂಲಕ ಆಗಮಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಭೆ ಮಾಡಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡಲಾಯಿತು. ಈ ಹೋರಾಟವನ್ನು ಉದ್ದೇಶಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀನಾಥ್ ಪೂಜಾರಿಯವರು ಮಾತನಾಡಿ, ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ DVP ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆಯಾಗಬೇಕೆಂದು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ನಮ್ಮ ಮತ್ತು ಜನರ ಹೋರಾಟದ ಫಲವಾಗಿ ಇಂದು ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡಲು ಸರ್ಕಾರ ನಿರ್ಧರಿಸಿದ್ದು ಇಡೀ ಜಿಲ್ಲೆ ಖುಷಿ ಪಡುವ ವಿಚಾರ.
ವಿದ್ಯಾರ್ಥಿ ಯುವಜನರ ಹೋರಾಟ, ವಿದ್ಯಾರ್ಥಿ ಯುವಜನರ ಹೋರಾಟ ಬೇಕು ಉದ್ದೇಶಿಸ ಪಿಪಿಪಿ ಮಾದರಿ ಖಾಸಗಿ ಸಹಭಾಗಿತ್ವದ ಕಾಲೇಜನ್ನ ಪ್ರಾರಂಭಿಸಲಿಕ್ಕೆ ಅವಕಾಶವನ್ನು ಕೈ ಬಿಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್ ಮುಂದೆ ಬರ್ರಿ, ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ ಸರ್, ಇನ್ನೊಂದು ಸ್ವಲ್ಪ ಹತ್ತತ್ರ. ಏ ಕಾಣಂಗಿಲ್ಲ.
ಸರ್ ಇಲ್ಲಿ ನೋಡ್ರಿ ಸರ್ ಸರ್.
ನಾವು ಮುಂದೆ ಬಂದಿಲ್ರಿ. ಓಕೆ.
ವಿದ್ಯಾರ್ಥಿಗಳ ಹೋರಾಟ, ವಿದ್ಯಾರ್ಥಿ ಯುವಜನರ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ವಿಜಯಪುರ ಜಿಲ್ಲೆಯ ಒಂದು ಖಾಸಗೀಕರಣದ ಹುನ್ನಾರವಾಗಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಬಹುದಿನಗಳ ಬೇಡಿಕೆಯನ್ನ ವಿಜಯಪುರ ಜಿಲ್ಲೆಯ ಜನರು ಇಟ್ಕೊಂಡಿದ್ದಾರೆ. ಆದ್ರೆ ಆ ಬೇಡಿಕೆಗೆ ತಣ್ಣೀರೆರಚುವ ನಿಟ್ಟಿನಲ್ಲಿ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವಪ್ಪ ಅಂತಂದ್ರೆ, ಆ ಸರ್ಕಾರದ ಜಾಗದಲ್ಲಿ ನಡೆಸಬೇಕಾದ ಜಾಗದಲ್ಲಿ ಖಾಸಗಿ ಅವರಿಗೆ ಒಂದು ಮಣೆ ಹಾಕ್ತಕ್ಕಂಥ ಕೆಲಸವನ್ನ ಸರ್ಕಾರಗಳು ಮಾಡ್ತಕ್ಕಂಥದ್ದು ಅತ್ಯಂತ ದುರದೃಷ್ಟಕರ. ಬಂಧುಗಳೇ, ಈ ವೈದ್ಯಕೀಯ ಕಾಲೇಜು ಸರ್ಕಾರವೇ ನಡೆಸಬೇಕು, ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಕೊಡಬಾರದು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ರ್ಯಾಲಿಯನ್ನು ಮಾಡಿದ್ದೇವೆ. ಬಡ ಜನರಿಗೆ ಒಂದು ಏನಪ್ಪಾ ಅಂದ್ರೆ ವಿಜಯಪುರ ಜಿಲ್ಲೆಯ ಆರೋಗ್ಯವನ್ನ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ರಾಜಕಾರಣಿಗಳು ಇಂದು ಏನಪ್ಪಾ ಅಂದ್ರೆ ಎಲ್ಲರೂ ಕೂಡಿಕೊಂಡು ಪಿಪಿಪಿ ಅನ್ನುವಂತ ಒಂದು ದುಷ್ಟ ಷಡ್ಯಂತ್ರದ ಮೂಲಕ ಈ ಖಾಸಗೀಕರಣಕ್ಕೆ ಮುಂದಾಗಿರ್ತಕ್ಕಂಥದ್ದನ್ನ ಖಂಡಿಸ್ತಾ ಇದ್ದೇವೆ.
ಯಾಕೆ ನಾವು ಈ ಸಂದರ್ಭದಲ್ಲಿ ಖಂಡಿಸಬೇಕಾಗಿದೆಯಪ್ಪ ಅಂತಂದ್ರೆ, ಮುಂದೊಂದು ದಿನ ಸರ್ಕಾರಗಳು ಖಾಸಗಿ ಅವರಿಗೆ ಮಣೆ ಹಾಕಿದ್ರೆ ಇಡೀ ಜಿಲ್ಲೆಯ ಆರೋಗ್ಯವನ್ನ ಖಾಸಗಿಯವರ ಕೈಯಲ್ಲಿ ಕೊಟ್ಟಂಗಾಗ್ತದೆ. ಖಾಸಗಿಯವರು, ಬಡವರು, ನಿರ್ಗತಿಕರು, ಕಾರ್ಮಿಕರು, ಏನು ಇದು ಏನಪ್ಪಾ ಅಂದ್ರೆ ಬಡ ಜನರು ಏನಪ್ಪಾ ಅಂದ್ರೆ ಸರ್ಕಾರಿ ಕಾಲೇಜುಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾರೋ ಅದನ್ನ ಏನಪ್ಪಾ ಅಂತಾರೆ ಖಾಸಗಿ ಅವ್ರ ಕೈಯಲ್ಲಿ ಕೊಟ್ಟಾಗ ಇಡೀ ಏನಪ್ಪಾ ಅಂದ್ರೆ ವ್ಯವಸ್ಥೆಯನ್ನ ಮಾರಾಟ ಮಾಡ್ದಂಗ ಆಗ್ತದೆ. ನಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಹಲವಾರು ರೀತಿಯ ಒಂದು ತಂತ್ರಗಳನ್ನು ಮಾಡಬೇಕಾಗ್ತದೆ. ಬೆಗ್ಗಿಂಗ್, ಭಿಕ್ಷೆಯನ್ನು ಬಿಡಬೇಕಾಗ್ತದೆ. ಇಂದು ನೀವು ನೋಡ್ತೀರಿ, ಸರ್ಕಾರಿ ಕಾಲೇಜುಗಳಲ್ಲಿ ಅತ್ಯಂತ ಕಡಿಮೆ ಫೀಸ್ನಲ್ಲಿ ಸೀಟ್ಗಳು ಸಿಗ್ತವೆ. ಸರ್ಕಾರಿ ಶಾಲೆಗಳಲ್ಲಿ ಕೂಡ ಅತ್ಯಂತ ಕಡಿಮೆ ಸೀಟ್ನಲ್ಲಿ ನಾವೇನಪ್ಪಾ ಅಂತ ಓದ್ಲಿಕ್ಕೆ ಅವಕಾಶಗಳಿರ್ತವೆ. ಆದ್ರೆ ಏನಾಗ್ತದೆ, ಒಂದು ವೇಳೆ ಇವರು ಖಾಸಗಿ ಅವರಿಗೆ ಕೊಟ್ರೆ ಅಲ್ಲಿ ಯಾವುದೇ ಸರ್ಕಾರಿ ಸೀಟ್ಗಳಿರಲ್ಲ, ಇದ್ರೂ ಕೂಡ ಕಡಿಮೆ ಸೀಟ್ಗಳಿರ್ತವೆ. ಆ ಕಾರಣಕ್ಕಾಗಿ ನಾವೇನ್ ಮಾಡ್ಬೇಕಾಗ್ತದೆ, ಅವ್ರು ಹೇಳಿರ್ತಕ್ಕಂತ ಫೀಸನ್ನು ಕೊಟ್ಟು ಕಲಿಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವಿಂದು ಹೋರಾಟವನ್ನು ಮಾಡಿಕೊಂಡು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಉಳಿಸಿದ್ರೆ ಮಾತ್ರ ನಮಗೇನಪ್ಪಾ ಅಂತಂದ್ರೆ ಬಡ ಜನರಿಗೆ ಉದ್ಯೋಗ ಏನಪ್ಪಾ ಅಂತಂದ್ರೆ ಸೀಟ್ಗಳು ಸಿಗ್ತವೆ, ಆರೋಗ್ಯ ಸಿಗ್ತದೆ. ಆ ಕಾರಣಕ್ಕಾಗಿ ನಾವು ಇಂದು ಹೋರಾಟವನ್ನ ವಿದ್ಯಾರ್ಥಿ ಯುವಜನರು ಬೀದಿಗಿಳಿದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರಗಳು ಏನಪ್ಪಾ ಅಂತಂದ್ರೆ ಈ ಸರ್ಕಾರ ಖಾಸಗೀಕರಣ ಮಾಡೋದನ್ನ ಬಿಟ್ಟು ಏನಪ್ಪಾ ಸರ್ಕಾರವೇ ಏನಪ್ಪಾ ಅಂತಂದ್ರೆ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಬೇಕು. ಒಂದು ವೈದ್ಯಕೀಯ ಕಾಲೇಜು ಏನಪ್ಪಾ ಅಂದ್ರೆ ವೈದ್ಯಕೀಯ ಆವರಣ ಏನಿದೆ ಅದನ್ನು ಉಳಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬೇಡಿಕೆ ಆಗಿದೆ. ಈ ಹೋರಾಟದ ಉದ್ದೇಶ ಕೂಡ ಅದೇ ಆಗಿದೆ. ಬಂಧುಗಳೇ, ಒಂದು ವೇಳೆ ಏನಾದ್ರೂ ನಾವು ಇದನ್ನ ಸರ್ಕಾರ ಖಾಸಗಿಯವರಿಗೆ ಮಾಡ್ಲಿಕ್ಕೆ ಬಿಟ್ರೆ ಮುಂದೊಂದು ದಿನ ನಮಗೆ ವೈದ್ಯಕೀಯ ಯಾವುದೇ ಸೌಲಭ್ಯಗಳು ಸರ್ಕಾರದಿಂದ ಸಿಗೋದಿಲ್ಲ. ಖಾಸಗಿ ಅವರೇ ಅದನ್ನ ಏನಪ್ಪಾ ಅಂತ ಮೇಂಟೈನ್ ಮಾಡ್ತಾರೆ. ಅಲ್ಲಿ ಹೋದ್ರೆ ಹೆಚ್ಚು ಶುಲ್ಕಗಳನ್ನು ವಿಧಿಸ್ತಾರೆ. ಹೆಚ್ಚು ಶುಲ್ಕಗಳನ್ನು ವಿಧಿಸುವುದರ ಮುಖಾಂತರ ನಮಗೆ ಒಳಗೆ ಹೋಗ್ಲಿಕ್ಕೂ ಕೂಡ ಅವರು ಬಿಡೋದಿಲ್ಲ ಅಂತ ಒಂದು ದುಷ್ಟ ಕೂಟವನ್ನು ಕಟ್ಕೊಳ್ತಾರೆ. ಪಿ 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 ಅನ್ನುವಂತಹ ಮಾದರಿಯನ್ನ, ಆ ಪಿ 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 ಅಂತಕ್ಕಂಥ ಮಾದರಿಯನ್ನ ನಾವು ಧಿಕ್ಕರಿಸದೇ ಇದ್ರೆ ಮುಂದೊಂದು ದಿನ ನಮ್ಮ ಜಿಲ್ಲೆಯ ಆರೋಗ್ಯ ಏನಪ್ಪಾ ಅಂತಂದ್ರೆ ಖಾಸಗಿಯವರ ಕೈಯಲ್ಲಿ ಹೋಗ್ತದೆ. ಅದನ್ನು ಉಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ವಾರ್ನಿಂಗ್ ಮಾಡ್ತಾ ಇದ್ದೇವೆ. ಅವ್ರಿಗೆ ಏನಪ್ಪಾ ಅಂತ ಒಂದು ಸಂದೇಶವನ್ನು ಕೂಡ ಕೊಡ್ತಾ ಇದ್ದೇವೆ. ಎಚ್ಚೆತ್ತುಕೊಳ್ಳ್ರಿ ವಿದ್ಯಾರ್ಥಿ ಯುವ ಜನರು. ಈಗಾಗಲೇ ಸುತ್ತಿನ ರಾಷ್ಟ್ರಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಶ್ರೀಲಂಕಾದಲ್ಲಿ ನೋಡ್ತಾ ಇದ್ದೀರಿ, ಬಾಂಗ್ಲಾದೇಶದಲ್ಲಿ ನೋಡ್ತಾ ಇದ್ದೀರಿ ಮತ್ತು ನೇಪಾಳದಲ್ಲಿಯೂ ಕೂಡ ನೋಡ್ತಾ ಇದ್ದೀರಿ. ರೊಚ್ಚಿಗೆದ್ದ ವಿದ್ಯಾರ್ಥಿ ಯುವ ಜನರು ಅಲ್ಲಿಯ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದು ಧ್ವಂಸ ಮಾಡ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಆ ಪರಿಸ್ಥಿತಿ ರಾಜ್ಯಕ್ಕೂ ಬರಬಾರ್ದು, ದೇಶಕ್ಕೂ ಬರಬಾರ್ದು ಅಪ್ಪ ಅಂತಂದ್ರೆ ಭ್ರಷ್ಟ ರಾಜಕಾರಣಿಗಳೇ ಎಚ್ಚೆತ್ತುಕೊಳ್ಳ್ರಿ, ಖಾಸಗಿ ಕುಳಗಳೇ ಎಚ್ಚೆತ್ತುಕೊಳ್ಳ್ರಿ. ನೀವು ಮಾಡ್ತಕ್ಕಂಥದ್ದು ಏನಿದೆ ಅಲ್ಲ, ಇದು ರಕ್ತ ಹೀರುವಂತ ಕೆಲಸ. ಬಡವರ ರಕ್ತವನ್ನ ಹೀರ್ತಾ ಇದ್ದೀರಿ. ಬಡವರ ಏನಪ್ಪಾ ಅಂತಂದ್ರೆ ಆಕ್ರೋಶಕ್ಕೆ ಗುರಿ ಆಗ್ತಾ ಇದ್ದೀರಿ. ಹೊಟ್ಟೆಯಲ್ಲಿ ಸಿಟ್ಟಿದೆ, ಇಡೀ ದೇಶ ಟೈಮ್ ಬಾಂಬ್ ಮೇಲೆ ಕುಳಿತುಕೊಂಡಿದೆ. ನಿರುದ್ಯೋಗವನ್ನುವಂತ ಟೈಮ್ ಬಾಂಬ್ ಮೇಲೆ ಕುಳಿತುಕೊಂಡಿದೆ. ಯಾವಾಗ ಬೇಕಾದ್ರೂ ಸ್ಫೋಟ ಆಗಬಹುದು. ಈಗಾಗಲೇ ಶ್ರೀಲಂಕಾದಲ್ಲಿ ಸ್ಫೋಟ ಆಗಿದೆ, ಏನಪ್ಪಾ ಅಂದ್ರೆ ನೇಪಾಳದಲ್ಲಿ ಸ್ಫೋಟ ಆಗಿದೆ ಮತ್ತು ಏನಂದ್ರಪ್ಪ ಅಂದ್ರೆ ಬಾಂಗ್ಲಾದೇಶದಲ್ಲಿ ಕೂಡ ಸ್ಫೋಟ ಆಗಿದೆ. ಆ ಸ್ಫೋಟ ಭಾರತಕ್ಕೂ ಕೂಡ ಬರಬಹುದು. ನೀವು ಉದ್ಯೋಗವನ್ನ ಸೃಷ್ಟಿ ಮಾಡದೇ ಇದ್ರೆ, ನಿರುದ್ಯೋಗವನ್ನ ಹೋಗಲಾಡಿಸದೇ ಇದ್ರೆ, ಈ ಕಾರ್ಪೊರೇಟ್ ಶಕ್ತಿಗಳು ಖಾಸಗೀಕರಣ ನಿಲ್ಲಿಸದೇ ಇದ್ರೆ ಮುಂದೊಂದು ದಿನ ಎಚ್ಚೆತ್ತುಕೊಂಡ ವಿದ್ಯಾರ್ಥಿ ಯುವ ಜನರು ಈ ವ್ಯವಸ್ಥೆಯನ್ನ ಧ್ವಂಸ ಮಾಡ್ತಾರೆ. ಅದಕ್ಕೆ ನೀವು ಆಸ್ಪದ ಕೊಡಬಾರ್ದು ಅಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರಗಳು ಈಗ ಏನಪ್ಪಾ ಅಂತಂದ್ರೆ ನೀವು ಮಾಡ್ತಕ್ಕಂಥ ನೀತಿ ಏನಿದೆಲ್ಲ ಹಿಂತೆಗೆದುಕೊಳ್ಳಬೇಕು. ಪಿಪಿಪಿ ಅಂತಕ್ಕಂಥ ದುಷ್ಟಕೂಟವನ್ನ ಹಿಂತೆಗೆದುಕೊಂಡು ಸರ್ಕಾರವೇ ಏನಪ್ಪಾ ಅಂತಂದ್ರೆ ನೀವು ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಿ ಈ ಬಡ ಜನರ, ಇಡೀ ಜಿಲ್ಲೆಯ ಬಡ ಜನರ ಏನಪ್ಪಾ ಅಂತಂದ್ರೆ ಆರೋಗ್ಯವನ್ನ ಕಾಪಾಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ. ಕೂಡಲೇ ಇದನ್ನ ನೀವು ಮನ್ನಿಸ್ತೀರಿ ಅಂತಕ್ಕಂಥದ್ದು. ಒಂದು ವೇಳೆ ಮನ್ನಿಸದೇ ಇದ್ರೆ ಇಡೀ ವಿಜಯಪುರ ಜಿಲ್ಲೆಯನ್ನ ವಿದ್ಯಾರ್ಥಿ ಯುವ ಜನರೇ ಬಂದ್ ಮಾಡಿ ಹೋರಾಟ ಮಾಡ್ತೇವೆ. ಅದನ್ನ ಈಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದಕ್ಕೆ ನೀವು ಪ್ರತಿಕ್ರಿಯಿಸಲೇಬೇಕು ವಿಜಯಪುರ ಜಿಲ್ಲೆಯ ಜನರು ಮತ್ತು ಸರ್ಕಾರಗಳು. ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಏನಪ್ಪಾ ಅಂದ್ರೆ ಮುಂದೊಂದು ದಿನ ವಿಜಯಪುರ ಜಿಲ್ಲೆಯನ್ನ ಸಂಪೂರ್ಣ ಬಂದ್ ಮಾಡಿ ಏನು ಪ್ರತಿಭಟನೆ ಮಾಡಬೇಕಾಗ್ತದೆ. ಈಗಾಗಲೇ ಹಲವು ರೀತಿಯ ಪ್ರತಿಭಟನೆಗಳು ವಿಜಯಪುರ ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಆ ಹಲವು ರೀತಿಯ ಪ್ರತಿಭಟನೆಗಳಿಗೆ ನೀವು ಸ್ಪಂದಿಸಬೇಕು, ಅದಕ್ಕೆ ಏನಪ್ಪಾ ಪ್ರತಿಕ್ರಿಯೆ ನೀಡಬೇಕು. ಸರ್ಕಾರವೇ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡ್ತೀವಿ, ಯಾವುದೇ ಕಾಲಕ್ಕೂ ಖಾಸಗಿ ಅವರಿಗೆ ಕೊಡೋದಿಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿ ಯುವ ಜನರು. ಆ ಹೇಳಿಕೆಯನ್ನ ನೀವು ನಿರೀಕ್ಷೆಯನ್ನು ಹುಸಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರತಿಭಟನೆಯನ್ನು ಎದುರಿಸಬೇಕಾಗ್ತದೆ. ವಿಜಯಪುರ ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರ ಆಕ್ರೋಶಕ್ಕೆ ನೀವು ಕೂಡ ಬಲಿಯಾಗಬೇಕಾಗ್ತದೆ ಅಂತಕ್ಕಂಥದ್ದು ನಮ್ಮ ಎಚ್ಚರಿಕೆಯಾಗಿದೆ. ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಖಾಸಗಿ ಖಾಸಗಿಯವರಿಗೆ ಇದನ್ನ ಕೊಡದೆ ಸರ್ಕಾರವೇ ಮ್ಯಾನೇಜ್ಮೆಂಟ್ ಏನಪ್ಪಾ ಅಂತ ಮಾಡಬೇಕು, ಸರ್ಕಾರವೇ ಇದನ್ನ ಉಳಿಸ್ಕೊಳ್ಬೇಕು. ಯಾವುದೇ ಕಾಲಕ್ಕೂ ಸಿವಿಲ್ ಹಾಸ್ಪಿಟಲ್ ಏನು ಆವರಣ ಇದೆಯೋ ಒಂದೂರ ಐವತ್ತು ಎಕರೆಯಷ್ಟು ಇಡೀ ರಾಜ್ಯದಲ್ಲಿ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಇಂಥ ಸಿವಿಲ್ ಹಾಸ್ಪಿಟಲ್ ಎಲ್ಲೂ ಸಿಗಲಿಕ್ಕಿಲ್ಲ. ಅದನ್ನ ಖಾಸಗಿಯವರಿಗೆ ಒಂದು ವೇಳೆ ಹಸ್ತಾಂತರ ಮಾಡಿದ್ರೆ, ಮಾರಾಟ ಮಾಡಿದ್ರೆ ಅಂತ ಒಂದು ವಾತಾವರಣ ನಮಗೆ ಸಿಗಲಿಕ್ಕಿಲ್ಲ. ಇಡೀ ರಾಜ್ಯದಲ್ಲಿ ಇಷ್ಟು ಒಂದು ವ್ಯವಸ್ಥೆ ಇರ್ತಕ್ಕಂಥ ಏನಾದ್ರೂ ಒಂದು ಸರ್ಕಾರದ ಒಂದು ಆಸ್ತಿ ಇದ್ರೆ ಅದು ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ. ಅದನ್ನು ಕೂಡ ಖಾಸಗಿಯವರಿಗೆ ಕೊಡಬೇಡಿ ಅಂತಕ್ಕಂಥ ವಿದ್ಯಾರ್ಥಿ ಯುವಜನರ ಕಳಕಳಿಯ ಮನವಿಯನ್ನು ಮಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಕಳಕಳಿಯ ಮನವಿಯನ್ನು ನೀವು ಸ್ವೀಕರಣೆ ಮಾಡದೇ ಇದ್ರೆ ಮುಂದೊಂದಿನ ಉಗ್ರ ಹೋರಾಟಕ್ಕೆ ವಿಜಯಪುರ ಜಿಲ್ಲೆ ಬಲಿಯಾಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಬೇಕೇ ಬೇಕು.
ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಏನು ಇವತ್ತು ಬೃಹತ್ ಪ್ರಮಾಣದ ಒಂದು ಹೋರಾಟ ನಡೆದಿದೆ. ಈ ಹೋರಾಟ ಇಷ್ಟೇ, ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಇವತ್ತು ಖಾಸಗಿ ಕೈಯಲ್ಲಿ ಮಾರಾಟ ಮಾಡಿರ್ತಕ್ಕಂಥ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಯಾಕಪ್ಪ ಅಂತಂದ್ರೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಏನಾದ್ರೂ ಇವತ್ತು ಕಾಲೇಜ್ ನಡೆಸೋದಾಗಿರ್ಬೋದು, ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ನಮಗೆ ಸ್ವತಂತ್ರ ಇರ್ತದೆ, ಅಲ್ಲಿ ಫೀಸ್ ಕಡಿಮೆ ಇರ್ತದೆ. ಸರ್ಕಾರನೇ ಒಂದು ಫೀ ಅನ್ನ ನಿಗದಿ ಮಾಡಿರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಅದನ್ನ ಖುಷಿ ಪಟ್ಟು ಅಲ್ಲಿ ಒಂದು ಸ್ವಾಮ್ಯದ ನಮ್ಮ ಒಂದು ಸ್ವಾಮ್ಯದಲ್ಲಿ ನಮ್ಮದೇ ಆಸ್ತಿ, ನಮ್ಮದೇ ಇದು ಆಸ್ತಿ ಅನ್ನೋ ರೀತಿಯಲ್ಲಿ ನಾವು ಇವತ್ತು ಕಲಿಯತಕ್ಕಂಥದ್ದು ಈ ಒಂದು ದೇಶದ ಮತ್ತು ಸರ್ಕಾರದ ಒಂದು ನಿಯಮ. ಆದ್ರೆ ಇವತ್ತು ಅದನ್ನ ಪ್ರೈವೇಟ್ ಒಂದು ಕಂಪ್ನಿಗೆ ಇವತ್ತು ಮಾರಾಟ ಮಾಡೋದ್ರಿಂದ ಅವರ ಒಂದು ಅಧೀನದಲ್ಲಿ ಇವತ್ತು ನಮಗೆ ಅಲ್ಲಿ ಸ್ವತಂತ್ರತೆ ಇಲ್ಲದ ರೀತಿಯಾಗಿ ಅವರು ಮಾಡಿದಂತ ಡಿಮ್ಯಾಂಡ್ಗೆ ನಾವು ಒಳಪಟ್ಟು ಅಲ್ಲಿ ಏನಾದ್ರೂ ಕಲಿಯೋದಾದ್ರೆ ಆ ಶಿಕ್ಷಣ ವ್ಯವಸ್ಥೆನೇ ಅಲ್ಲ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಆ- ಆದ್ರೆ ಇವತ್ತು ಅಲ್ಲಿ ಸರ್ಕಾರದ ಕೈಯಲ್ಲಿ ಇತ್ತಪ್ಪ ಅಂತಂದ್ರೆ ಆಸ್ತಿ ಉಳಿತದೆ. ಅಲ್ಲಿ ಬರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಒಂದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಾಮಾಜಿಕ ಬದ್ಧತೆ ಸಿಗ್ತದೆ. ಖಾಸಗಿಯವರ ಕೈಯಲ್ಲಿ ಹೋದ್ರಪ್ಪ ಅಂತಂದ್ರೆ ಯಾವುದೇ ಅವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಯಾವುದೇ ವ್ಯವಸ್ಥೆ ಕೂಡ, ಮೂಲಭೂತ ಸೌಕರ್ಯ ಕೇಳಬಹುದಾಗಿರ್ಬೋದು, ಸಿಗ್ತಕ್ಕಂಥ ವ್ಯವಸ್ಥೆ ಇವತ್ತು ಸರಿಯಾದ ಸಿಗುದಿಲ್ಲ ಅಂತಕ್ಕಂಥ ಉದ್ದೇಶದಿಂದ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಸರ್ಕಾರದ ಪ್ಯೂರ್ಲಿ ಮೆಡಿಕಲ್ ಕಾಲೇಜನ್ನೇ ಪ್ರಾರಂಭ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಯಾವುದೇ ಕಾರಣಕ್ಕೂ ಖಾಸಗಿಯವರ ಕೈಯಲ್ಲಿ ಸರ್ಕಾರದ ಆಸ್ತಿಯನ್ನ ಮಾರಾಟ ಮಾಡಬಹುದು, ಅವ್ರ ಕೈಗೆ ನೀಡಬಾರ್ದು ಅಂತಕ್ಕಂಥದ್ದು ನಮ್ಮ ನೇರ ನೇರ ಇವತ್ತು ಪ್ರಶ್ನೆ ಇದೆ ಮತ್ತು ಆ, ಆಗ್ರಹಿಸ್ತಾ ಇದ್ದೇವೆ ಅಂತೇಳಿ ಮಾಧ್ಯಮ ಮುಖಾಂತರ ಇವತ್ತು ಕೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.